ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ 8 ಅಸೆಂಬ್ಲಿ ಕ್ಷೇತ್ರಗಳಿಗೆ ನಾವು ನಿಗದಿತ ಸಮಯ ಕೊಟ್ಟಿದ್ವಿ. ಆಯಾ ಸಮಯದಿಂದ ಆಯಾ ಕ್ಷೇತ್ರದ ಕಾಲ್ಗಳನ್ನು ಮಾತ್ರ ರಿಸೀವ್ ಮಾಡಿದ್ವಿ. ಆಯಾ ಕ್ಷೇತ್ರಗಳ ಟೋಟಲ್ ರಿಸಲ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಮೊದಲಿಗೆ ಶಿವಮೊಗ್ಗ ಸಿಟಿ, ಶಿವಮೊಗ್ಗ ನಗರ, ಬಿಜೆಪಿಯಿಂದ ಎಸ್ ಎಸ್ ಚನ್ನಬಸಪ್ಪನವರು ಇರುವಂತಹ ಕ್ಷೇತ್ರ 1108, ಕಾಂಗ್ರೆಸ್ 240, 240. ಮತ್ತೊಂದು ಪ್ರತಿಷ್ಠೆಯ ಕಣ ಭದ್ರಾವತಿ, ಇಲ್ಲಿ ಬಿಜೆಪಿ ಪಡೆದಿರೋ ಓಟ್ಗಳನ್ನು ಗಮನಿಸಿ, 1350, ಕಾಂಗ್ರೆಸ್ ಕೇವಲ 400. ಮೂರನೇ ಕ್ಷೇತ್ರ ಮಾಜಿ ಗೃಹ ಸಚಿವರ ಕ್ಷೇತ್ರ ತೀರ್ಥಹಳ್ಳಿ, ಆರಗ ಜ್ಞಾನೇಂದ್ರ ಅವರು MLA ಆಗಿರುವಂತಹ ಕ್ಷೇತ್ರ, 1202 ಬಿಜೆಪಿ ಪ್ಲಸ್ JDS, ಕೇವಲ 294 ಮತಗಳು ಮಾತ್ರ ಕಾಂಗ್ರೆಸ್ಗೆ ಹೋಗಿದೆ. ಎಸ್, ಇನ್ನು ಮುಂದಿನ ಕ್ಷೇತ್ರ ಸಾಗರ ಕ್ಷೇತ್ರದಲ್ಲಿ ಬಿಜೆಪಿ 980, ಕಾಂಗ್ರೆಸ್ 214. ಶಿಕಾರಿಪುರದಲ್ಲಿ ಯಡಿಯೂರಪ್ಪನವರ ತವರು ಕ್ಷೇತ್ರ, BY Vijayendra ಅವರು ಯಡಿಯೂರಪ್ಪನವರ ಪುತ್ರ MLA ಆಗಿರುವಂತಹ ಕ್ಷೇತ್ರ, ಅದರಲ್ಲಿ 1564 ಬಿಜೆಪಿ, 474 ಕಾಂಗ್ರೆಸ್, ಇತರೆ 6. ಸೊ ಮುಂದಿನ ಕ್ಷೇತ್ರಕ್ಕೆ ಹೋಗೋಣ, ಸೊರಬ. ಸೊರಬ ಅಸೆಂಬ್ಲಿ ಕ್ಷೇತ್ರ, ಇಲ್ಲಿ ಮಧು ಬಂಗಾರಪ್ಪ ಸದ್ಯ ರಾಜ್ಯದ ಸಚಿವರು ಕೂಡ ಇದ್ದಾರೆ, ಶಿಕ್ಷಣ ಸಚಿವರು. ಅವರದ್ದೇ ಸ್ವತಃ ಕ್ಷೇತ್ರದಲ್ಲಿ 1140 ಬಿಜೆಪಿಗೆ, 654 ಮಾತ್ರ ಕಾಂಗ್ರೆಸ್ಗೆ. ಶಿವಮೊಗ್ಗ ಗ್ರಾಮಾಂತರದ ರಿಸಲ್ಟ್ ಅನ್ನು ನೋಡೋಣ. ಶಿವಮೊಗ್ಗ ಗ್ರಾಮಾಂತರದಲ್ಲಿ 924 ಬಿಜೆಪಿ ಪ್ಲಸ್ JDS, Congress ಕೇವಲ 260. ಉಡುಪಿ ಜಿಲ್ಲೆಯ ಒಂದು ಕ್ಷೇತ್ರ ಕೂಡ ಈ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ, ಅದೇ ಬೈಂದೂರು ವಿಧಾನಸಭಾ ಕ್ಷೇತ್ರ. ಬಿಜೆಪಿಯ ತೆಕ್ಕೆಯಲ್ಲಿರೋ ಕ್ಷೇತ್ರ 1390, ಅದರಲ್ಲಿ 956 ಬಿಜೆಪಿಗೆ, 434 ಮಾತ್ರ ಕಾಂಗ್ರೆಸ್ಗೆ. ಸೊ ಈ ಎಲ್ಲ ಲೆಕ್ಕಾಚಾರಗಳು 8ಕ್ಕೆ 8 ಅಸೆಂಬ್ಲಿ ಕ್ಷೇತ್ರಗಳಲ್ಲೂ ಕೂಡ ಬಿಜೆಪಿ ಮುನ್ನಡೆಯನ್ನು ಪಡೆದುಕೊಂಡಿದೆ. ಸೊ ಬಿಜೆಪಿ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೆಲ್ಲುತ್ತೆ ಅನ್ನೋ ಲೆಕ್ಕಾಚಾರ ಇದೆ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ಮತ್ತೊಮ್ಮೆ ಬಿಜೆಪಿ ತೆಕ್ಕೆಗೆ ಹೋಗೋ ಸೂಚನೆ.